ವರ್ತಮಾನ ಜಗತ್ತಿನಲ್ಲಿ ಮಾನವರು ತಮ್ಮ ಜೀವನದಲ್ಲಿ ಅನೇಕ ಇಚ್ಛೆಗಳಿಗೆ ಒಳಗಾಗಿ ತಮ್ಮ ಜೀವನದ ಅಂತಿಮ ಶ್ವಾಸದವರೆಗೂ ಇಚ್ಛೆಗಳ ಹಿಂದೆಯೇ ಹೋಗ್ತಾ ಅವರು ಒಂದು ದಿನ ಜೀವನವನ್ನು ತ್ಯಾಗ ಮಾಡಿಬಿಡ್ತಾರೆ. ಆದರೆ ಇಚ್ಛೆಗಳ ಹಿಂದೆ ಹೋಗುವಂತಹ ಮಾನವನ ಜೀವನದಲ್ಲಿ ಅವನು ಎಂದೂ ಕೂಡ ಪರಮಾತ್ಮನನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಸುಂದರ ಮಾತಿನ ಬಗ್ಗೆ ಶಿವಶರಣರಾದಂತಹ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಈ ರೀತಿ ಹೇಳ್ತಾರೆ. ಸಂಸಾರವೆಂಬ ಹೆಣ ಬಿದ್ದಿದ್ದಡೆ ತಿನ್ನ ಬಂದ ನಾಯ ಜಗಳವ ನೋಡಿರೆ, ನಾಯ ಜಗಳವ ನೋಡಿ ಹೆಣ ನಗುತ್ತಿದೆ, ಗುಹೇಶ್ವರನೆಂಬ ಲಿಂಗ ವಲ್ಲಿಲ್ಲ ಕಾಣಿರೆ. ಇವತ್ತು ವರ್ತಮಾನ ಜಗತ್ತಿನಲ್ಲಿ ಅನೇಕ ವ್ಯಕ್ತಿಗಳು ನಿರಂತರ ಪ್ರಭು ಪರಮಾತ್ಮನನ್ನ ಪಡ್ಕೊಳ್ಬೇಕು, ಆ ಸದಾಶಿವ, ಆ ಗುಹೇಶ್ವರನನ್ನ ಪಡ್ಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾರೆ. ಆದರೆ ಯಾರ ಜೊತೆಗೆ ಆ ಗುಹೇಶ್ವರ ಅಥವಾ ಆ ಸದಾಶಿವನಾದಂತಹ ಪರಂಜ್ಯೋತಿ ಪರಮಾತ್ಮ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಶಿವಶರಣರಾದಂತಹ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಬಹಳ ಸುಂದರವಾಗಿ ನಮಗೆ ಈ ರೀತಿ ತಿಳಿಸ್ತಾರೆ. ಅಂದ್ರೆ ಯಾವ ವ್ಯಕ್ತಿ ಈ ಸಂಸಾರ ಅನ್ನುವಂಥ ಹೆಣದ ಹಿಂದೆ ಹೋಗ್ತಾ ಇದ್ದಾನೆ ಅಥವಾ ಈ ಸಂಸಾರ ಅನ್ನುವಂಥ ಹೆಣಕ್ಕೋಸ್ಕರ ಜಗಳ ಆಡ್ತಾ ಇದ್ದಾನೆ, ಅಂತಹ ವ್ಯಕ್ತಿಗಳ ಜೊತೆಗೆ ಎಂದೂ ಕೂಡ ಆ ಸದಾಶಿವನಾದಂತಹ ಪರಂಜ್ಯೋತಿ ಪರಮಾತ್ಮ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಸಂಸಾರ ಎಂಬ ಹೆಣ, ಇಲ್ಲಿ ಸಂಸಾರ ಅನ್ನುವಂಥ ಹೆಣ ಯಾವುದು ಅಂತ ನೋಡಿದಾಗ ಇವತ್ತು ಜಗತ್ತಿನಲ್ಲಿ ಯಾವುದೆಲ್ಲ ವಸ್ತುಗಳಿದೆಯೋ ಅದೆಲ್ಲವೂ ಕೂಡ ಜಡ ವಸ್ತುವೇ ಆಗಿದೆ. ಸಂಸಾರ ಅಂದ್ರೆ ಈ ಪಂಚತತ್ವದ ಜಗತ್ತು, ಈ ಪಂಚತತ್ವದ ಜಗತ್ತು ಕೂಡ ಅದು ಜಡ ಆಗಿದೆ, ಅದು ಚೈತನ್ಯ ಅಲ್ಲ, ಜಡ. ಅಂದ್ರೆ ಈ ಸೃಷ್ಟಿಯಲ್ಲಿ ಇಡೀ ಜಗತ್ತು ಒಂದು ಜಡ ತತ್ವ ಆಗಿದೆ. ಯಾವ ರೀತಿ ನೆಲ ಭೂಮಿ ಇದೆ, ಅದನ್ನು ನಾವು ಜಡ ಅಂತಾನೆ ಕರಿತೀವಿ. ಹಾಗೆ ಜಗತ್ತಿನಲ್ಲಿ ಏನೆಲ್ಲ ವಸ್ತುಗಳಿದೆಯೋ ಅದರಲ್ಲಿ ಚೇತನ ಶಕ್ತಿ ಆತ್ಮ ಇಲ್ಲ ಅಂದಮೇಲೆ ಅದು ಜಡ. ಜಡ ಅಂದ್ರೆ ಅದು ಒಂದು ಹೆಣದ ಸಮಾನ ಆಗಿದೆ. ಇವತ್ತು ಆ ವಸ್ತುಗಳಿಗೋಸ್ಕರ ವ್ಯಕ್ತಿ ಎಷ್ಟೊಂದು ಜಗಳ ಆಡ್ತಾ ಇದ್ದಾನೆ, ನಾಯಿಯ ಸಮಾನ ಜಗಳ ಆಡ್ತಾ ಇದ್ದಾನೆ ಅನ್ನೋ ಮಾತನ್ನ ಅಲ್ಲಮ ಪ್ರಭುಗಳು ಹೇಳ್ತಾ ಇದ್ದಾರೆ. ಅಂದ್ರೆ ಯಾವ ಹೆಣಕ್ಕೋಸ್ಕರ ಇವತ್ತು ಜಗತ್ತಿನಲ್ಲಿರುವಂತಹ ಮಾನವರು ಜಗಳ ಆಡ್ತಿದ್ದಾರೆ ನಾಯಿಯ ಸಮಾನ ಅಂತ ನೋಡಿದಾಗ, ಈ ಜಗತ್ತಿನಲ್ಲಿರುವಂತಹ ವಸ್ತುಗಳಿಗೋಸ್ಕರ, ಈ ಪಂಚತತ್ವದ ಪ್ರಕೃತಿ ಏನಿದೆ, ಈ ಜಡ ಪ್ರಕೃತಿಯಲ್ಲಿ ಇಲ್ಲಿರುವಂತಹ ನೆಲಕ್ಕೋಸ್ಕರ, ಭೂಮಿಗೋಸ್ಕರ ನಿತ್ಯವೂ ವ್ಯಕ್ತಿ ಹೊಡೆದಾಡ್ತಾ ಇದ್ದಾನೆ. ಅಂದ್ರೆ ಅವನಿಗೆ ಎಷ್ಟೇ ಭೂಮಿ ಸಿಕ್ಕರೂ ಕೂಡ ನನ್ನ ಜೀವನದಲ್ಲಿ ನನಗಿಷ್ಟೊಂದು ಭೂಮಿ ಸಿಕ್ಕಿದೆ ಅಲ್ಲ, ಸಾಕು, ನಾನು ತೃಪ್ತಿಯಿಂದ ಇರ್ತೀನಿ ಅಂತ ಹೇಳೋರು ಯಾರೂ ಇಲ್ಲ. ಅಂದ್ರೆ ವ್ಯಕ್ತಿಯ ಜೀವನದಲ್ಲಿ ಕೇವಲ ಭೂಮಿಗೋಸ್ಕರ ಎಷ್ಟೊಂದು ಹೊಡೆದಾಟ. ಇವತ್ತು ಎಷ್ಟೋ ಜನ ಮಕ್ಕಳು ಕೇವಲ ಆಸ್ತಿಗೋಸ್ಕರ, ಅಂದ್ರೆ ಭೂಮಿಗೋಸ್ಕರ ತಮ್ಮ ತಂದೆ ತಾಯಿಯ ಕೊಲೆ ಮಾಡ್ತಾರೆ. ಮಕ್ಕಳು ಭೂಮಿಗೋಸ್ಕರ ತಮ್ಮ ಸೋದರರ ಕೊಲೆ ಮಾಡ್ತಾರೆ. ಮಕ್ಕಳು ಭೂಮಿಗೋಸ್ಕರ ತಮ್ಮ ಕುಟುಂಬದವರ ಕೊಲೆಯನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರು ಸ್ನೇಹಿತರ ಕೊಲೆಯನ್ನ ಮಾಡ್ತಾ ಇದ್ದಾರೆ. ಅಷ್ಟು ಇವತ್ತು ವ್ಯಕ್ತಿಯ ಜೀವನದಲ್ಲಿ ಅವನಿಗೆ ಭೂಮಿಯ ಮೇಲೆ ಲೋಭ ಜಾಸ್ತಿ ಇದೆ. ಹಾಗೆ ಈ ಜಗತ್ತಿನಲ್ಲಿ, ಈ ಪಂಚತತ್ವದ ಪ್ರಕೃತಿಯಲ್ಲಿ ಮಾನವನಿಗೆ ಸಿಗುವಂತಹ ಚಿನ್ನ, ಬಂಗಾರ, ಅದರ ಮೇಲೆ ವ್ಯಕ್ತಿಗೆ ಎಷ್ಟೊಂದು ಲೋಭ. ಅಂದ್ರೆ ತನ್ನ ಜೀವನದಲ್ಲಿ ತಾನು ಈ ಚಿನ್ನವನ್ನ ಪ್ರಾಪ್ತಿ ಮಾಡ್ಕೊಳ್ಬೇಕು, ಬಂಗಾರವನ್ನ ಪ್ರಾಪ್ತಿ ಮಾಡ್ಕೊಳ್ಬೇಕು ಅಂತ ನಿರಂತರ ವ್ಯಕ್ತಿ ಚಿನ್ನಕ್ಕೋಸ್ಕರ ಹೊಡೆದಾಡ್ತಾ ಇದ್ದಾನೆ. ಆಭರಣಗಳ ಮೇಲೆ ಇಚ್ಛೆ, ಅದೇ ರೀತಿ ಈ ಜಗತ್ತಿನ ಸ್ಥೂಲವಾದ ಧನದ ಮೇಲೆ ಇಚ್ಛೆ. ಇವತ್ತು ಧನಕ್ಕೋಸ್ಕರ ವ್ಯಕ್ತಿ ತನ್ನ ಜೀವನದಲ್ಲಿ ಎಷ್ಟೆಲ್ಲಾ ಪಾಪಕರ್ಮವನ್ನ ಮಾಡ್ತಾ ಇದ್ದಾನೆ. ಅಂದ್ರೆ ಇದೆಲ್ಲವೂ ಕೂಡ ಹೆಣದ ಸಮಾನ ಆಗಿದೆ. ಯಾವ ವಸ್ತುವಿಗೋಸ್ಕರ ನಾವು ಹೊಡೆದಾಡ್ತಾ ಇದ್ದೀವೋ ಆ ವಸ್ತು ಚೈತನ್ಯ ಅಲ್ಲ, ಅದು ಜಡ. ಜಡ ಅಂದ್ರೆ ಒಂದು ಹೆಣ ಇದ್ದಂತೆ. ಯಾವ ರೀತಿ ವ್ಯಕ್ತಿಯ ಶರೀರದಲ್ಲಿ ಆತ್ಮ ಇಲ್ಲ ಅಂದ್ರೆ ಆ ಶರೀರಕ್ಕೆ ನಾವು ಶವ ಅಂತ ಹೇಳಿ ಕರಿತೀವೋ, ಹಾಗೆ ಇಡೀ ಸಂಸಾರದಲ್ಲಿರುವಂತಹ ಪ್ರತಿಯೊಂದು ವಸ್ತು, ಇಲ್ಲಿ ಯಾವ ಭೂಮಿಗೋಸ್ಕರ ಹೊಡೆದಾಡ್ತಾ ಇದ್ದೀವೋ, ಯಾವ ಧನ ಸಂಪತ್ತಿಗೋಸ್ಕರ ಹೊಡೆದಾಡ್ತಾ ಇದ್ದೀವೋ, ಯಾವ ಆಸ್ತಿಗೋಸ್ಕರ ಹೊಡೆದಾಡ್ತಾ ಇದ್ದೀವೋ ಅದೆಲ್ಲ ಹೆಣವೇ ಆಗಿದೆ ಅನ್ನೋ ಮಾತನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ನಮಗೆ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈ ಹೆಣದ ಸಮಾನ ಇರುವಂತಹ ವಸ್ತುಗಳು, ಇವತ್ತು ನಾವು ಬಳಸ್ತಾ ಇರೋ ಚಿನ್ನ ಇರಬಹುದು, ನಾವು ಬಳಸ್ತಾ ಇರುವ ಜಗತ್ತಿನ ಯಾವುದೇ ವಸ್ತು ಇರಬಹುದು, ಧನ ಸಂಪತ್ತಿರಬಹುದು, ಪ್ರತಿಯೊಂದು ಏನು ಹೆಣದ ಸಮಾನ ಇದೆ, ಜಡ ವಸ್ತು ಆಗಿದೆ. ಆ ಜಡ ವಸ್ತುವಿಗೋಸ್ಕರ ಇವತ್ತು ಮಾನವ ನಾಯಿಯ ಸಮಾನ ಹೊಡೆದಾಡ್ತಾ ಇದ್ದಾನೆ. ಅಂದ್ರೆ ನಾಯಿ ಕಿತ್ತಾಡಿದಂತೆ ವ್ಯಕ್ತಿ ಕಿತ್ತಾಡ್ತಾ ಇದ್ದಾನೆ. ಯಾವ ರೀತಿ ರಸ್ತೆಯಲ್ಲಿ ಹೋಗ್ತಾ ಇರುವಂತಹ ನಾಯಿಗಳನ್ನ ನಾವು ನೋಡ್ತೀವಿ, ಒಟ್ಟಿಗೆ ಹೋಗ್ತಾ ಇರ್ತವೆ ಆ ನಾಯಿಗಳು. ಎಲ್ಲಾದ್ರೂ ಸ್ವಲ್ಪ ಆಹಾರ ಕಾಣಿಸ್ತು, ಭೋಜನ ಕಾಣಿಸ್ತು ಅಂದ್ರೆ ಜೊತೆಗೆ ಹೋಗ್ತಾ ಇದ್ದಂತಹ ನಾಯಿಗಳು ನನಗೆ ಆಹಾರ ಬೇಕು, ನನಗೆ ಆಹಾರ ಬೇಕು ಅಂತ ಪರಸ್ಪರ ಕಿತ್ತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಕಿತ್ತಾಡ್ತಾ ಕಿತ್ತಾಡ್ತಾ ಇರುವಂತ ಆಹಾರವನ್ನ ಎರಡೂ ನಾಯಿಗಳು ಕಿತ್ತಾಡ್ಲಿಕ್ಕೆ ಹೋದಾಗ ಈ ನಾಯಿಗೂ ಆಹಾರ ಸಿಗಲ್ಲ, ಆ ನಾಯಿಗೂ ಆಹಾರ ಸಿಗಲ್ಲ. ಆ ಆಹಾರವನ್ನ ಎರಡೂ ಕಿತ್ತಾಡುವಂತಹ ಸಮಯದಲ್ಲಿ ಮಣ್ಣು ಪಾಲು ಮಾಡಿಬಿಡ್ತವೆ. ಹಾಗೆ ಇವತ್ತು ವ್ಯಕ್ತಿಯ ಜೀವನ ಕೂಡ ಹೇಗಾಗಿದೆ ಅಂದ್ರೆ, ಅಲ್ಲಮ ಪ್ರಭುಗಳು ಹೇಳ್ತಾರೆ, ನಾಯಿಯ ಸಮಾನ ಜಗಳ ಆಡ್ತಾ ಇದ್ದಾನೆ. ನಾಯಿ ಹೇಗೆ ಆಹಾರಕ್ಕೋಸ್ಕರ ತನ್ನ ಕುಲದವರ ಜೊತೆಗೆ ತಾನೇ ಜಗಳ ಆಡ್ತದೆ, ತನ್ನ ಬಂಧುಗಳ ಜೊತೆಗೆ ತಾನು ಜಗಳ ಆಡ್ತದೋ, ಹಾಗೆ ಇವತ್ತು ವರ್ತಮಾನ ಜಗತ್ತಿನ ಮಾನವನೂ ಕೂಡ ತನ್ನ ಜೀವನದಲ್ಲಿ ಧನಕ್ಕೋಸ್ಕರ, ಸಂಪತ್ತಿಗೋಸ್ಕರ ತನ್ನ ಜೊತೆಗಾರರ ಜೊತೆಗೆ ನಿರಂತರ ಜಗಳ ಆಡ್ತಾನೆ. ತನ್ನ ಪರಿವಾರದವರ ಜೊತೆಗೆ ನಾಯಿ ಕಿತ್ತಾಡಿದಂತೆ ಕಿತ್ತಾಡ್ತಾ ಇದ್ದಾನೆ. ಈ ರೀತಿ ನಾಯಿಯ ಸಮಾನ ಏನು ವ್ಯಕ್ತಿ ಕಿತ್ತಾಡ್ತಾ ಇದ್ದಾನೋ, ಈ ಜಗಳದಿಂದ ನಾವು ಮುಕ್ತ ಆಗಬೇಕು ಅಂದ್ರೆ ಆ ಸದಾಶಿವನಾದ ಪರಮಾತ್ಮನ ಮೇಲೆ ನಮಗೆ ಪ್ರೀತಿ ಇರಬೇಕು. ಆ ಸದಾಶಿವನ ಮೇಲೆ ನಮ್ಮ ಜೀವನದಲ್ಲಿ ನಮಗೆ ಪ್ರೀತಿ ಇಲ್ಲ ಅಂದ್ರೆ, ವಸ್ತು, ವ್ಯಕ್ತಿ, ವೈಭವದ ಕಡೆಯೇ ನಾವು ಆಕರ್ಷಿತರಾಗಿದ್ದೇವೆ ಅಂದ್ರೆ ಎಂದೂ ಕೂಡ ನಾವು ಈ ಜಗಳದಿಂದ ಮುಕ್ತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಧನಕ್ಕೋಸ್ಕರ, ಚಿನ್ನಕ್ಕೋಸ್ಕರ, ವಸ್ತುಗಳಿಗೋಸ್ಕರ, ಭೂಮಿಗೋಸ್ಕರ ಏನು ಇಲ್ಲಿ ಮಾನವ ಹೊಡೆದಾಡ್ತಾ ಇದ್ದಾನೋ, ಈ ರೀತಿ ಹೊಡೆದಾಡ್ತಾ ಇರುವಂತಹ ಮಾನವರನ್ನ ನೋಡಿ ಆ ಹೆಣ ನಗ್ತಾ ಇದೆ ಅನ್ನೋ ಮಾತನ್ನ ಇಲ್ಲಿ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಅಂದ್ರೆ ಇಲ್ಲಿ ನಗ್ತಾ ಇರೋರು ಯಾರು ಅಂದ್ರೆ, ಈ ಪ್ರಕೃತಿಯಲ್ಲಿರುವಂತಹ ಜಡ ವಸ್ತುಗಳೇ ಇವತ್ತಿನ ಜಗತ್ತಿನ ಮಾನವನ ಸ್ಥಿತಿಯನ್ನು ನೋಡಿ ನಗ್ತಾ ಇದೆ ಅನ್ನೋ ಸುಂದರ ಸಂದೇಶವನ್ನ ಅವರು ತಮ್ಮ ವಚನದ ಮೂಲಕ ನಮಗೆ ನೀಡ್ತಾ ಇದ್ದಾರೆ. ಹಾಗಿದ್ರೆ ನಮ್ಮ ಜೀವನದಲ್ಲಿ ನಾವೇನು ಈ ಇಚ್ಛೆಗಳಿಗೆ ವಶರಾಗಿ ಸದಾಶಿವನಿಂದ ಬಹಳಷ್ಟು ದೂರ ಹೋಗ್ತಾ ಇದ್ದೀವಿ. ಆ ಸದಾಶಿವನ ಸಮೀಪದಲ್ಲಿ ಇರಬೇಕು ಅಂದ್ರೆ ಈ ಇಚ್ಛೆಗಳನ್ನ ತ್ಯಾಗ ಮಾಡಬೇಕು ಅನ್ನೋ ಸುಂದರ ಮಾತನ್ನ ಅಲ್ಲಮ ಪ್ರಭುಗಳು ಇಲ್ಲಿ ತಿಳಿಸ್ತಾ ಇದ್ದಾರೆ.